Good morning dear friends, Ratnesh ಮಾತಾಡ್ತಿದ್ದೀನಿ. ಇವತ್ತು ನಾನು ತಮಿಳ್ನಾಡು ಬಾರ್ಡ್ರು, ಯಾವ ಸರ್ ಇದು?
ಬಾಗ್ಲೂರು.
ಬಾಗ್ಲೂರು ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ನಮ್ಮ ರೈತರು ನಮ್ಮ ಕಾರ್ತಿಕ್ ಸರ್ ಅಂತ ಬೆಂಗಳೂರಲ್ಲಿ ಸಾಫ್ಟ್ವೇರ್ ವರ್ಕ್ ಮಾಡ್ತಾರೆ. ಆದರೂ ಕೂಡ ಜಮೀನು ತುಂಬ ಇಷ್ಟ ಇವ್ರಿಗೆ. ಅದರಿಂದ ಅಂಗಡಿ ಕ್ಲೋಸ್ ಮಾಡಿ ಸಾಫ್ಟ್ವೇರ್ ಲ್ಯಾಪ್ಟಾಪ್ ರೆಡಿ ಮಾಡ್ತಾರೆ ಸರು. ಎಸ್, ಇವರು ಇವತ್ತು ಇಲ್ಲಿ ಇವ್ರ ತೋಟಕ್ಕೆ ಬಂದಿದ್ದೀನಿ. ನಮ್ಮದು active max, active gold, active ಝೈಮನ್ನು beans ಗಿಡಕ್ಕೆ ಬಿಟ್ಟಿದ್ದಾರೆ, ಬಳಸಿದ್ದಾರೆ. ಸರ್ದು ರಿಸಲ್ಟ್ ಕೇಳೋಣ. ಸಾರೇ ಒಂದು 2 ನಿಮಿಷ ಮಾತಾಡ್ತಾರೆ. ಎಸ್ ಸರ್, ಮಾತಾಡಿ ಸರ್.
ಹಾಯ್, ನಾನು ಕಾರ್ತಿಕ್, ಬೆಂಗಳೂರಲ್ಲಿ ಕೆಲಸ ಮಾಡೋದು. ವೀಕ್ಲಿ ವೀಕ್ಲಿ ಬಂದ್ಬಿಡ್ತೀನಿ ಕೆಲಸಕ್ಕೆ. ನಮ್ಮದೇ ತೋಟ. ರತ್ನೇಶ್ ಸರ್ ಯೂಸ್ ಕೊಟ್ಟಿದ್ದು ಆ್ಯಕ್ಟಿವ್ ಝೈಮು ಗೋಲ್ಡು ಮತ್ತು ಇನ್ನು ಯಾವ ಸರ್ ಅದು ಮ್ಯಾಕ್ಸ್ ಝೈಮು ಯೂಸ್ ಮಾಡಿದೆ.
ಗೋಲ್ಡು ಮ್ಯಾಕ್ಸು ಝೈಮು
ಕಂಪೇರ್ ಟು ಎರ್ಲಿಯರ್ ಮೋದಿಕೇರ್ದು ಕಂಪೇರ್ ಟು ಎರ್ಲಿಯರ್ ಏನಿದೆ, ಇವನ್ ಪ್ರೊಡಕ್ಟಿವಿಟಿ ತುಂಬ ಚೆನ್ನಾಗಿದೆ.
ಮೋದಿ ಕೇರ್ದು.
ಮತ್ತು ಎಲ್ಲರಿಗೂ ಹೆಲ್ಪ್ ಆಗಲಿ. ಆ್ಯಕ್ಚುಲಿ ಗೊತ್ತಾಗಲಿಲ್ಲ ಈ ಪ್ರಾಡಕ್ಟ್ ಬಗ್ಗೆ, ಸೊ ಸ್ವಲ್ಪ ಪಬ್ಲಿಷ್ ಮಾಡಿದ್ರೆ ಎಲ್ಲ ಗೊತ್ತಾಗುತ್ತೆ. ಬಟ್ ತುಂಬ ಚೆನ್ನಾಗಿದೆ. ಕಂಪೇರ್ ಟು ಎರ್ಲಿಯರ್ ಏನು ಯೂಸ್ ಮಾಡ್ತಾಯಿದ್ವಿ, ಇವಾಗ ಇರೋದಕ್ಕೆ ಪ್ರೊಡಕ್ಷನ್ಗೆ ತುಂಬ ಡಿಫ್ರೆನ್ಸ್ ಬಂದಿದೆ. ನೋಡಬೇಕು, ಇನ್ನು ಇಳುವರಿ ಬರ್ತಾಯಿದೆ. ಬಟ್ ಇವಾಗ ನೋಡ್ತಾ ಇದ್ದೀರಾ, ಇವಾಗ ಸ್ಟಾರ್ಟ್ ಆಗಿದೆ ಹೂವು.
ಎಸ್ ಸರ್, ಸರ್ ಒಂದೇ ಸಲ ಗೊಬ್ಬರಕ್ಕೆ ಮಿಕ್ಸ್ ಮಾಡಿ, ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಆ ಗೊಬ್ಬರ ನೀಟಾಗಿ ಸರ್, ಅದ್ರ ಬಗ್ಗೆ ಹೇಳಿ. ಮುಂಚೆ ಗೊಬ್ಬರ ಕರಗ್ತಿರ್ಲಿಲ್ಲ, ಇದು ಹಾಕಿದ್ಮೇಲೆ ಯಾವ್ದು ಕರಗಿದೆ ಗೊಬ್ಬರ?
ಹಾಂ ಹೌದು, ಮುಂಚೆ ಗೊಬ್ಬರ ಏನಾಗ್ತಿದೆ, DAP whatever 20-20 direct ಕೊಡ್ತಾಯಿದ್ವಿ. ಆವಾಗ ಗೊಬ್ಬರ ಕರಗ್ತಾರಲ್ಲ. ಇವಾಗ ಸರ್ ಕೊಟ್ಟಿದ್ದ 3 ಪ್ರಾಡಕ್ಟು ಮಿಕ್ಸ್ ಮಾಡಿ ಈವನ್ ಮೂರು ಗೋಣಿ ಚೀಲ ಹಾಕ್ಬೇಕಾಯ್ತು, 2 ಗೋಣಿ ಚೀಲದಲ್ಲಿ ಮಿಕ್ಸ್ ಮಾಡಿ ಹಾಕಿದ್ದೀವಿ.
ಗೊಬ್ಬರ ಕಡಿಮೆ ಮಾಡಿ ಹಾಕಿದಿರಿ.
ಫುಲ್ ಕರ್ಗೋಗ್ಬಿಟ್ಟಿದೆ. ಹಾಂ, ಅವ್ರು ಗೊಬ್ಬರ 1 ಮೂಟೆ ಕಡಿಮೆ ಮಾಡಿದ್ದೀವಿ. ಈಗ 3 ಮೂಟೆ ಹಾಕ್ಬೇಕಾಯ್ತು, 2 ಮೂಟೆ ಹಾಕಿದ್ದೀವಿ ಅಷ್ಟೇ.
Yes sir,
mix ಮಾಡಿ ಹಾಕಿದ್ದೀವಿ, ಫುಲ್ ಕರ್ಗೋಗ್ಬಿಟ್ಟಿದೆ. ಈವನ್ ರಿಸಲ್ಟ್ ನೋಡಬೇಕು, ರಿಸಲ್ಟ್ ಚೆನ್ನಾಗಿದೆ. ಇನ್ನು ಗ್ರೌತು ಓಕೆ, ಪರವಾಗಿಲ್ಲ, ಎಲ್ಲ ಚೆನ್ನಾಗಿದೆ. ಸೊ ನೀವು ತಿಳ್ಕೊಳ್ಳಿ ಹೆಂಗೆ ಏನು ಅಂತ, ಹೆಲ್ಪ್ಫುಲ್ ಆಗುತ್ತೆ ರೈತರಿಗೆ.
yes sir, thank you dear friends. ನಾನು ಒಂದು ಹೇಳ್ತೀನಿ, ದಯವಿಟ್ಟು ಒಂದು ಸಲ ನೀವು ಎಲ್ಲದಕ್ಕೂ ಬಳಸಿ ಅಂತ ನಾನು ಹೇಳ್ತಿಲ್ಲ, ಒಂದು ಅರ್ಧ ಎಕರೆಗೆ ತೊಗೊಂಡು ದಯವಿಟ್ಟು ಬಳಸಿ, ರಿಸಲ್ಟ್ ನೋಡ್ಕೊಂಡು ಕಂಟಿನ್ಯೂ ಮಾಡಿ. ಗ್ಯಾರಂಟಿ ಇವತ್ತು ನಾವು ರೈತರನ್ನ ಉಳಿಸ್ಕೊಳ್ಳೇಬೇಕಾಯ್ತು. ನಂದು ಬಿಗ್ಗೆಸ್ಟ್ ಡ್ರೀಮು, ರೈತರಿಗೆ ಹೆಲ್ಪ್ ಮಾಡಬೇಕು ಅಂತ. Yes, thank you sir, thank you Karthik sir, thank you so much. Yes sir.
Thank you. Jai Modi.